ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋ. ಒಬ್ಬಟ್ಟೆ ಮಾಡೋದು, ಹಾಗಾಗಿ ನಾನು ಕೂಡ ಒಬ್ಬಟ್ಟು ಮಾಡ್ತಾ. ಇವತ್ತೇನಬ್ಬ?
ಲಸ್ಸಿ ಹಬ್ಬ.
ಇವಾಗ ತಾನೇ ಪೂಜೆ ಎಲ್ಲ ಆಯಿತು, ಫುಲ್ ಟೈಮ್ ಆಗಿದೆ ಇವಾಗೆಲ್ಲ ಟೈಮ್. ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಫಸ್ಟ್ ಎಲ್ರಿಗೂ ಕೂಡ ದೀಪಾವಳಿ ಹಬ್ಬದ ಹಾಗೆ the Lakshmi ಪೂಜೆ ಮತ್ತು ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಲಕ್ಷ್ಮಿ ಎಲ್ರಿಗೂ ಕೂಡ ಒಳ್ಳೇದು ಮಾಡಲಿ, ಎಲ್ಲರಿಗೂ ಅವ್ರ ಕಷ್ಟ ಎಲ್ಲ ಪರಿಹಾರ ಆಗಿ ಒಳ್ಳೆ ದಿನಗಳು ಬರಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ಹಾಗೆ ಕೆಲವರು ಆಲ್ರೆಡಿ ನನಗೆ ವಿಶ್ ಮಾಡಿದ್ದೀರಾ, ದೀಪಾವಳಿ ಹಬ್ಬಕ್ಕೆ ಅಡ್ವಾನ್ಸಾಗಿ ವಿಶ್ ಮಾಡಿದ್ದೀರಾ. ವಿಶ್ ಮಾಡಿದಂತಹ ಎಲ್ರಿಗೂ ಕೂಡ thank you so much. ನಿಮಗೂ ಕೂಡ, ನಿಮಗೂ ಮತ್ತು ನಿಮ್ಮ ಫ್ಯಾಮಿಲಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಬ್ಬದ ಪ್ರಿಪ್ರೇಷನ್ ರೆಡಿ ಆಗಿದೆ. ನಾನು ಅಂದ್ಕೊಂಡಿದ್ದೆ ಮಂಗಳವಾರ ಪೂಜೆ ಮಾಡಿ ಊರಿಗೆ ಹೋಗೋಣ ಅಂತ, ಆದರೆ ಇವತ್ತು ಸಂಜೆ ಟೈಮಿಂಗ್ಸ್ ಚೆನ್ನಾಗಿದೆ ಅಂತ ಅಂದರು. ಅದ್ರ ಬಗ್ಗೆ ಮುಂದೆ ವ್ಲಾಗಲ್ಲಿ ಮಾತಾಡ್ತೀನಿ. ಅದಕ್ಕೋಸ್ಕರ ಇವತ್ತು ಸಂಜೆನೇ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡು ಬೆಳಗ್ಗೆ ಹತ್ತು ಗಂಟೆಲಿ ಅಂದ್ಕೊಂಡಿದ್ದು. ಅವಾಗ ಮತ್ತೆ ಪಟ ಪಟನೆಲ್ಲ ಕಸ ಗುಡಿಸಿ ನೆಲ ಒರೆಸಿ ಕೆಲಸ ಎಲ್ಲ ಮುಗಿಸ್ಕೊಂಡು ಇನ್ನು ತೋರಣ ಎಲ್ಲ ಕಟ್ ಒಬ್ಬಟ್ಟೆ ಮಾಡೋದು. ಹಾಗಾಗಿ ನಾನು ಕೂಡ ಒಬ್ಬಟ್ಟು ಮಾಡ್ತಾ ಇದ್ದೀನಿ. ಈ ಸಲ ನಮ್ಮನೇಲಿ ಲಕ್ಷ್ಮಿ ಕಳಸ ಹೂಡಿ ಪೂಜೆ ಮಾಡೋ ಥರ ಇಲ್ಲ, ಹಾಗಾಗಿ ಫೋಟೋಕೆನೆ ಪೂಜೆ ಮಾಡೋದು. ಸಂಜೆಗೆ ದೇವಸ್ಥಾನಕ್ಕೆ ಹೋಗ್ಬಾರ್ದು, ಮನೇಲಿ ಪೂಜೆ ಮಾಡೋದು ಅಷ್ಟೇ. ದೀಪ ಹಚ್ಚೋದು, ನಾಳೆ ಮತ್ತೆ ಪೂಜೆ ಎಲ್ಲ ಮಾಡಿ ಅಮ್ಮನ ಮನೆಗೆ ಹೋಗೋದು. ಇವತ್ತಿನ ವ್ಲಾಗನ್ನು ಕೂಡ ಸ್ಟಾರ್ಟ್ ಮಾಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ.
ಹಬ್ಬ ಅಂತ ಅನ್ನಿಸ್ಬೇಕು ಅಂತಂದರೆ ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಬೇಕು, ಕಸ ಗುಡಿಸಿ ನೆಲ ಒರೆಸಿ ಮನೆ ಮುಂದೆ ಒಂದು ರಂಗೋಲಿ ಹಾಕಿ ಬಾಗಿಲಿಗೆಲ್ಲ ತೋರಣ ಕಟ್ಟಿ ಹೂವಿನ ಹಾರ ಹಾಕಿ ಫಸ್ಟು ಮನೇಲೆಲ್ಲ ಪೂಜೆ ಮಾಡಿ ಮಕ್ಕಳೆಲ್ಲ ಹೊಸ ಬಟ್ಟೆ ಹಾಕೊಂಡ್ರು ಅಂತ ಅಂದರೆ ಅಲ್ಲಿಗೆ ಹಬ್ಬ ಆಗ್ತಾ ಇದೆ ಅನ್ನೋ ಥರ ನನಗಂತೂ ಫೀಲ್ ಆಗುತ್ತೆ. ನಿಮಗೆ ಹಬ್ಬ ಅಂತಂದರೆ ಏನೆಲ್ಲ ನೆನಪಾಗುತ್ತೆ ಕಮೆಂಟಲ್ಲಿ ತಿಳಿಸಿ. ನಾನಿವತ್ತು ಬಣ್ಣ ಹಾಕಬೇಕು ಅಂತ ಅಂದ್ಕೊಂಡಿದ್ದೆ. ರಂಗೋಲಿ ಹಾಕಿ ದೊಡ್ಡ ರಂಗೋಲಿ ಏನು ಹಾಕಲಿಲ್ಲ, ಮಳೆ ಬರುತ್ತೆ ಅಂತ ಗೊತ್ತಿತ್ತು, ಬೆಳಗ್ಗೆಯಿಂದ ಸೋನೆ ಬರ್ತಾನೆ ಇತ್ತು. ಒಂದು ರಂಗೋಲಿ, ಪುಟಾಣಿ ರಂಗೋಲಿಯನ್ನು ಹಾಕಿದ್ದೆ, ಅರ್ಧ ಗಂಟೆನೂ ಕೂಡ ಇರಲಿಲ್ಲ, ಮಳೆ ಬಂದು ಎಲ್ಲ ಹಾಳು ಮಾಡ್ತು.
ಮಣಿ ನಾಯಿ ಮಣಿ.
ಹಾಂ, ನಾಯಿ ಮರಿ ಹೆಸರೇನು? ಸ್ನಾನ ಆಯ್ತಾ?
ಹ್ಮ್.
ಇವತ್ತೇನಬ್ಬ?
ಲಸ್ಸಿ ಹಬ್ಬ.
ಆಮೇಲೆ ಲಕ್ಷ್ಮೀ ಹಬ್ಬನಾ?
ಹ್ಞೂ, ಲಸ್ಸಿ ಹಬ್ಬ ಬಿಡ್ಬೇಕು, ಪಟಾಕಿ ಹಬ್ಬ.
ಪಟಾಕಿ ಹಬ್ಬ ಬರುತ್ತಾ? ನೀನು ಈ ಪಟಾಕಿ ಹೊಡೆಯೋದು ಇಷ್ಟನಾ?
ಹ್ಮ್.
ಲಡ್ಡುಗೆ ಪಟಾಕಿ ಹೊಡೆಯೋದು ಇಷ್ಟ ಅಂತೆ. ಯಾರು ಪಟಾಕಿ ಹೊಡೆದ್ರೆ ನಿನ್ನೆಯಿಂದ ಅದೇ ಪಟಾಕಿ ಹೊಡಿತಾ ಇದ್ದಾರೆ, ಓಡ್ ಹೋಗ್ತಾಳೆ. ಆದರೆ ಹಬ್ಬ ಇಷ್ಟ ಅಂತೆ. ಆಯ್ ನಿತ್ಯ, ಏನಬ್ಬ?
ಹಾಯ್. ದೀಪಾವಳಿ ಹಬ್ಬ.
ಇವರಿಬ್ಬರೇ ಎಷ್ಟು ಸಲ ಹೇಳ್ಕೊಂಡಿದ್ದಾರೆ ಅಂತಂದರೆ, ಆಯಕ್ಕ, ಆಯ್ ಚಿನ್ನಿ, ಆಯ್ ಲಡ್ಡು, ದೀಪಾವಳಿ ಹಬ್ಬದ ಶುಭಾಶಯಗಳು ನಿನಗೂ ಕೂಡ.
ಎಲ್
ಇವ್ರಿವರೇ ಹೇಳ್ಕೊಳ್ಳೋದು. ಅದು ಎಷ್ಟು ಸಲ ಬೆಳಗ್ಗೆಯಿಂದ ಕೇಳಿಸ್ಕೊಂಡಿದ್ದೀನಿ ಅನ್ನೋದೇ ಗೊತ್ತಿಲ್ಲ. ಇವ್ರಿ ಇವ್ರು ಇವ್ರಿಯವರೇ ಮಾತಾಡ್ಕೊಂಡೇ ಇದ್ದಾರೆ ಬೆಳಗ್ಗೆಯಿಂದ. ಇವ್ರಿಗೆ ಇವರೇ ವಿಶ್ ಮಾಡ್ಕೊಳ್ಳೋದು. ವಿಶ್ ಮಾಡು.
ಎಲ್ಲರಿಗೂ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು.
ಸ್ನಾನ ಆಯ್ತಾ?
ಹ್ಮ್.
ಹ್ಮ್.
ಇನ್ನು ರೆಡಿ ಆಗ್ತಾ ಇದ್ದಾರೆ. ಇಬ್ರದ್ದು ಸ್ನಾನ ಆಗಿದೆ. ಸೋನು ಹೊಡಿತೀನಿ ಸೋನು, ಏನು ಹಿಂಸೆ ಕೊಡ್ತಾ ಇರೋದು? ನಿಂತ್ಕೊಂಡು ಮಾತಾಡಕ್ ಬಿಡ್ತಿಲ್ಲ ಸೋನು. ಹೋದ. ಏನಬ್ಬ ಏನಬ್ಬ ಬೇಕು
ಒಬ್ಬಿಟ್ಟು.
ಒಬ್ಬಿಟ್ಟು.
ನಿಂಗೆ? ಲಡ್ಡು ಒಬ್ಬಿಟ್ಟು ಮಾಡಲ್ಲ
ಒಬ್ಬಿಟ್ಟು.
ಅಮ್ಮ ಮಾಡಲ್ಲ ಅಂತೆ.
ಆರ್ಥಿಕ
ನೀನು. ಹಿಂದಕ್ಕೆ ಹೋಗು. ಹಬ್ಬಕ್ಕೆ ವಿಶ್ ಮಾಡು, ಹಬ್ಬಕ್ಕೆ ವಿಶ್ ಮಾಡು.
ಆರ್ಥಿಕ ಲಸ್ಸಿ ಆರ್ಥಿಕ ಶುಭಾಶಯಗಳು.
ಲಕ್ಷ್ಮೀ ಆರ್ಥಿಕ ಶುಭಾಶಯಗಳು, ಲಕ್ಷ್ಮೀ ಹಬ್ಬದ ಶುಭಾಶಯಗಳು ಹೇಳು.
ಲಸ್ಸಿ ಆರ್ಥಿಕ ಶುಭಾಶಯಗಳು.
ನಮ್ಮ ಕಡೆ ಈ ಹಬ್ಬಕ್ಕೆ ಎಲ್ಲರೂ ಕೂಡ ಒಬ್ಬಟ್ಟು ಮಾಡ್ತಾರೆ, ಎಳ್ಳೊಬ್ಬಟ್ಟು ಮತ್ತು ಬೇಳೆ ಒಬ್ಬಟ್ಟು. ನಾನಿಲ್ಲಿ ಬೇಳೆ ಒಬ್ಬಟ್ಟು ಮಾಡ್ತಾಯಿದ್ದೀನಿ. ನಾನು ಕಡಲೆಬೇಳೆಯಲ್ಲೇ ಪ್ರತಿ ಸಲ ಒಬ್ಬಟ್ಟು ಮಾಡೋದು, ಹೂರ್ಣದ ಒಬ್ಬಟ್ಟು ಮಾಡೋದಾದರೆ ನನಗೆ ಅದ್ರ ಟೇಸ್ಟ್ ತುಂಬ ಇಷ್ಟ ಆಗುತ್ತೆ ದಗ್ರಿ ಬೇಳೆ ಒಬ್ಬಟ್ಟಿಗಿಂತ. ನನ್ನ ವ್ಲಾಗಲ್ಲಿ ತೋರಿಸಿದಾಗ ಒಬ್ಬರು ವ್ಯೂವರ್ ಕೂಡ ಟ್ರೈ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ, ಟೇಸ್ಟ್ ಇಷ್ಟ ಆಯಿತು ಅಂತ ಕಮೆಂಟಲ್ಲಿ ತಿಳಿಸಿದ್ರಿ. ಹೌದು, ತೊಗರಿ ಬೇಳೆಗಿಂತ ಕಡಲೆಬೇಳೆಯಲ್ಲಿ ಆ ಒಬ್ಬಟ್ಟಿನ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಈ ಕಡೆ ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಪ್ರತಿ ಸಲ ಕೋಸಂಬರಿ ಮಾಡ್ತಾಯಿದ್ದೆ, ಈ ಸಲ ಸ್ವಲ್ಪ ಚೇಂಜ್ ಇರಲಿ ಅಂತ ಕಡಲೆಕಾಳು ಉಸ್ಲಿ ಮಾಡ್ತಾಯಿದ್ದೀನಿ. ಹಾಗೆ ಒಗ್ಗರಣೆ ಮಾಡ್ಕೊಳ್ಳೋದೆಲ್ಲ ಫಸ್ಟ್ ಮಾಡಿ ಮುಗಿಸ್ಕೊಂಡ್ಬಿಟ್ಟಿದ್ದೀನಿ. ಈ ಕಡೆ ಸಾಂಬಾರು ಕೂಡ ರೆಡಿ ಆಯಿತು, ಘಮ ಘಮ ಅಂತಿತ್ತು. ಹಾಗೆ ಕಡಲೆಕಾಳನ್ನ ಬೆಳಗ್ಗೆನೇ ನೆನೆ ನೆನೆಸಿಟ್ಟಿದ್ದೆ, ಅದನ್ನು ಬೇಯಿಸಿ ಅದಕ್ಕೆ ಒಗ್ಗರಣೆ ಮಾಡ್ಕೊಳ್ಳೋದು. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ, ನನಗೆ ಫೇವ್ರೇಟ್ ಅಂತಲೇ ಹೇಳ್ಬಹುದು. ಹಬ್ಬ ಅಂತಲ್ಲ, ಯಾವಾಗ ತಿನ್ನಬೇಕು ಅಂತ ಅನಿಸುತ್ತೆ ಆವಾಗಲೂ ಕೂಡ ನಾನು ಇದನ್ನು ಮಾಡ್ತಾ ಇರ್ತೀನಿ. ಹಾಗೆ ಇದು ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಲಡ್ಡುಗೆ ಕ್ಯಾಲ್ಶಿಯಂ ಕೊರತೆ ಇದೆ ಅಂತ ಅಂದಾಗ ಕಡಲೆಕಾಳನ್ನು ನೆನೆಸಿ ಬೇಯಿಸಿ ಕೊಡಿ, ಒಳ್ಳೆಯದು ಅಂತ ಹೇಳಿದರು. ಹಾಗೆ ಬೇಯಿಸ್ದಲೇ ಹಾಗೆ ತಿಂದರೆ ಕೆಲವರು ಗ್ಯಾಸ್ಟ್ರಿಕ್ ಆಗುತ್ತಂತೆ, ಹಾಗೆ ಬೇಯಿಸ್ಕೊಟ್ರೆ ಏನೂ ಆಗೋದಿಲ್ಲ ಅಂತ ಈ ಕಡೆ ಒಬ್ಬಟ್ಟಿಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನಾನು ಒಬ್ಬಟ್ಟು ಮಾಡೋದ ತೋರಿಸುವಾಗ ಕೆಲವರು ಬೆಲ್ಲ ಹಾಕಿ ಚೆನ್ನಾಗಿರುತ್ತೆ ಅಂತ ಹೇಳಿರ್ತೀರ. ಹೌದು, ನಾನು ಬೆಲ್ಲನೂ ಕೂಡ ಹಾಕ್ತೀನಿ, ಸಕ್ಕರೆನೂ ಕೂಡ ಹಾಕ್ತೀನಿ. ಅದೇನೋ ಗೊತ್ತಿಲ್ಲ, ಆ ಪಾಯಸಕ್ಕೆಲ್ಲ ಜಾಸ್ತಿ ಬೆಲ್ಲ ಯೂಸ್ ಮಾಡಿದ್ರು ನನಗೆ ಒಬ್ಬಟ್ಟಿಗೆ ಸಕ್ಕರೆ ಸ್ವಲ್ಪ ಜಾಸ್ತಿ ಇಷ್ಟ ಆಗುತ್ತೆ ಬೆಲ್ಲದಕ್ಕಿಂತ. ಹಾಗಾಗಿ ಜಾಸ್ತಿ ಬೆಲ್ಲದನ್ನೇ ಮಾಡ್ತಾ ಇರ್ತೀನಿ, ಸಾರಿ ಸಕ್ಕರೆ ಹಾಕಿ ಒಬ್ಬಟ್ಟು ಮಾಡ್ತಾ ಇರ್ತೀನಿ. ಈ ಕಡೆ ಹೂರ್ಣ ಎಲ್ಲ ರುಬ್ಕೊಂಡೆ, ಯಾಕೋ ಕರೆಂಟ್ ಬೆಳಗ್ಗೆಯಿಂದ ಸರಿ ಇರಲಿಲ್ಲ, ಬಂದು ಬಂದು ಹೋಗ್ತಾಯಿತ್ತು. ಫಸ್ಟ್ ಕರೆಂಟ್ ಇದ್ದಾಗ ಕೆಲಸ ಎಲ್ಲ ಮುಗಿಸ್ಕೊಂಡು ಬಿಡೋಣ ಅಂತ ಅಂದ್ಕೊಂಡು ಹೂರ್ಣ ಎಲ್ಲ ರುಬ್ಬಿ ರೆಡಿ ಮಾಡಿಕೊಂಡೆ. ಒಬ್ಬಟ್ಟು ತಟ್ಟೆ, ಒಬ್ಬಟ್ಟಂತೂ ತುಂಬಾ ಚೆನ್ನಾಗಿ ಬಂದಿತ್ತು, ಟೇಸ್ಟ್ ಕೂಡ ಚೆನ್ನಾಗಿತ್ತು. ಆನಂತರ ಒಬ್ಬಟ್ಟು ತೊಟ್ಟಾದಮೇಲೆ ಇವಾಗ ಬಿಸಿ ಬಿಸಿ ಬೋಂಡ ಮಾಡ್ತಾಯಿದ್ದೀನಿ. ಮೆಣಸಿನ್ಕಾಯಿ ತುಂಬ ಸಣ್ಣ ಇತ್ತು, ಅಂದರೆ ಬಜ್ಜಿ ಮೆಣಸಿನ್ಕಾಯಿ ತುಂಬ ಕ ಸಣ್ಣ ಇತ್ತು, ಹಾಗಾಗಿ ಬೋಂಡನೂ ಸಣ್ಣ ಇದೆ.
ಇವಾಗ ತಾನೇ ಪೂಜೆ ಎಲ್ಲ ಆಯಿತು, ಫುಲ್ ಟೈಮ್ ಆಗಿದೆ. ಇವಾಗೆಲ್ಲ ಟೈಮ್ ಏಳು ನಲವತ್ತು. ಬೆಳಕಿಲ್ಲ ಅಷ್ಟು, ಹಾಗಾಗಿ ವಿಡಿಯೋ ಅಷ್ಟು ಕ್ಲಾರಿಟಿಯಾಗಿ ಕಾಣಿಸ್ತಿಲ್ಲ ಅಂತ ಅಂದ್ಕೊಳ್ತೀನಿ. ಎಷ್ಟೇ ಬೇಗ ಕೆಲಸ ಮುಗಿಸಿದ್ರೂ ಪೂಜೆ ಮಾಡೋ ಅಷ್ಟರಲ್ಲಿ ಇಷ್ಟೊತ್ತಾಯಿತು. ಟೈಮ್ ಈಗ ಏಳು ನಲವತ್ತು. ಇವಾಗ ದೇವಸ್ಥಾನಕ್ಕೆಲ್ಲ ನೈವೇದ್ಯಕ್ಕೆ ತೊಗೊಂಡು ಹೋಗಿದ್ದಾರೆ. ಮನೇಲಿ ನಾನು ಇವಾಗ ಪೂಜೆ ಮಾಡಿದೆ, ಪೂಜೆ ಎಲ್ಲ ಆಯಿತು. ದೇವಸ್ಥಾನದಿಂದ ಬಂದ ಮೇಲೆ ಊಟ ಮಾಡಬೇಕು. ಇವಾಗ ವಿಡಿಯೋ ಜಾಸ್ತಿ ಮಾಡಿದ್ರೂ ಚೆನ್ನಾಗಿ ಕಾಣಿಸಲ್ಲ, ಹಾಗಾಗಿ ವಿಡಿಯೋನ ನಾಳೆ ಕಂಟಿನ್ಯೂ ಮಾಡ್ತೀನಿ.
ಕಳಸ ಪೂಜೆ ಪೂಜೆ ಮಾಡಿದ್ರೇ ಒಂಥರ ಹಬ್ಬದ ಕಳೆ ಬರೋದು. ಈ ಸಲ ಮಾಡೋ ಥರ ಇರಲಿಲ್ಲ, ಹಾಗಾಗಿ ಮಾಡಿಲ್ಲ, ಮುಂದಿನ ಸಲ ಮಾಡ್ತೀನಿ. ಹಾಗೆ ಬೀರನ್ನೆಲ್ಲ ನೀಟಾಗಿ ಒರೆಸಿ ಅದಕ್ಕೆ ವಿಭೂತಿ, ಅರಿಶಿನ, ಕುಂಕುಮ ಇಟ್ಟು ಎಲ್ಲ ಪೂಜೆಗೆ ರೆಡಿ ಮಾಡಿಕೊಂಡೆ. ರಾತ್ರಿ ವೀಡಿಯೋ ಮಾಡೋದಕ್ಕಾಗಲಿಲ್ಲ. ಬೆಳಗ್ಗೆ ಇದು ನಾನು ಸಣ್ಣ ವೀಡಿಯೋ ಕ್ಲಿಪ್ಪಿಂಗನ್ನು ತೊಗೊಂಡಿದ್ದು. ರಾತ್ರಿ ಕರೆಂಟ್ ಇರಲಿಲ್ಲ, ಹಾಗಾಗಿ ಆ ಆ ಟೈಮಲ್ಲಿ ಪೂಜೆ ಮಾಡೋದನ್ನು ವೀಡಿಯೋ ಮಾಡೋದಕ್ಕಾಗಲಿಲ್ಲ. ಹಾಗೆ ಸಿಕ್ಕಾಪಟ್ಟೆ ಬ್ಯುಸಿ ಇದೆ ಅಂತಲೇ ಹೇಳ್ಬೋದು. ಮನೇಲೆಲ್ಲ ಪೂಜೆ ಆದಮೇಲೆ ಧೂಪ ಹಾಕಿದರೆ ಅದು ನನಗೊಂಥರ ದೇವಸ್ಥಾನದ ಫೀಲ್ ಬರುತ್ತೆ, ಏನೋ ಒಂಥರ ಪಾಸಿಟಿವ್ ಆಗಿ ಫೀಲ್ ಆಗುತ್ತೆ, ಪಾಸಿಟಿವ್ ಎನರ್ಜಿ ಇದೆ ಅಂತ ನನಗನ್ಸುತ್ತೆ. ಹಾಗಾಗಿ ಪೂಜೆ ಎಲ್ಲ ಮುಗಿಸಿ ಧೂಪ ಎಲ್ಲ ಹಾಕಿದೆ. ನೆಕ್ಸ್ಟ್ ಡೇ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಾನು ಹೇಳ್ದೆ ಸಿಕ್ಕಾಪಟ್ಟೆ ಬ್ಯುಸಿ ಇದ್ದೀನಿ ಅಂತ. ಹಬ್ಬ ಅಂತಂದ್ರೆ ಹಾಗೆ ಜಾಸ್ತಿ ಕೆಲಸನೇ ಇರುತ್ತೆ. ಒಬ್ಬರೇ ಎಲ್ಲದನ್ನು ಮಾಡ್ತೀವಿ ಅಂತಂದರೆ ಅಷ್ಟು ಈಸಿ ಅಂತೂ ಖಂಡಿತವಾಗಿಯೂ ಆಗಿರೋದಿಲ್ಲ. ಹಾಗೆ ನಮ್ಮ ಕಡೆ ಯಾವ ಯಾವ ರೀತಿಯಾಗಿ ಕೆರ್ಕನ್ ಹಾಕ್ತಾರೆ ಸಗಣಿಯಲ್ಲಿ ಅಂತ ಇವಾಗ ತೋರಿಸ್ತೀನಿ. ಇದು ನನ್ನ ಹಸ್ಬೆಂಡ್ ಊರಲ್ಲಿ ಹಾಕೋದು, ಅಮ್ಮನೂರಲ್ಲಿ ಕೆಳಗಡೆ ಇದೆಯಲ್ಲ ಅಷ್ಟನ್ನು ಮಾತ್ರ ಹಾಕ್ತಾರೆ. ಇವಾಗ ತೋರಿಸ್ತಾ ಇದ್ದೀನಲ್ಲ ಅಷ್ಟನ್ನು ಮಾತ್ರ ಹಾಕ್ತಾರೆ. ಇಲ್ಲಿ ಸ್ವಲ್ಪ ಗೋಡೆ ಕೆರ್ಕ ಅಂತ ದೊಡ್ಡದಾಗಿ ಹಾಕ್ತಾರೆ. ಇವಾಗ ಹಾಕಿ ಹೂವಿನ ಅಲಂಕಾರ ಎಲ್ಲ ಮಾಡ್ತಾ ಇದ್ದೆ. ನಾನು ಅಂದ್ಕೊಂಡಿದ್ದು ಮಂಗಳವಾರ ಪೂಜೆ ಮಾಡಿ ಊರಿಗೆ ಹೋಗೋಣ ಅಂತ. ಆಮೇಲೆ ಗೊತ್ತಾಯಿತು ಸೋಮವಾರ ಸ್ಟಾರ್ಟಾಗಿ ಮಂಗಳವಾರ ಸಂಜೆಗೆ ಮುಗ್ದೋಗುತ್ತೆ. ಹಾಗಾಗಿ ಸೋಮವಾರ ಸಂಜೆ ಅಂದರೆ ಸೂರ್ಯ ಮುಳುಗಿದ ಮೇಲೆ ಟೈಮ್ ತುಂಬ ಚೆನ್ನಾಗಿದೆ, ಅದು ಮಂಗಳವಾರ ಇರೋದಿಲ್ಲ, ಸೋಮವಾರನೇ ಪೂಜೆ ಮಾಡಬೇಕು ಅಂತ. ಆ ಕಾರಣದಿಂದ ನಾನು ಸೋಮವಾರನೇ ಪೂಜೆ ಮಾಡೋ ಥರ ಆಯಿತು. ನನಗೆ ಬೆಳಗ್ಗೆ ಹತ್ತು ಗಂಟೆಗೆ ಗೊತ್ತಾಗಿದ್ದು. ಹಾಗಾಗಿ ನನಗೆ ಆವಾಗ ಕಸ ಗುಡಿಸಿ ನೆಲ ಒರೆಸಿ ಫ್ರೆಶ್ ಅಪ್ ಆಗಿ ಪೂಜೆ ಮಾಡಿ ದೇವ್ರ ಮನೆಯೆಲ್ಲ ರೆಡಿ ಮಾಡಿಕೊಂಡು ಪೂಜೆಗೆ ಎಲ್ಲದು ಮಾಡೋ ಅಷ್ಟರಲ್ಲಿ ಲೇಟ್ ಆಯಿತು. ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಆ ನಿತ್ಯ ಹೊಸ ಡ್ರೆಸ್ ಹಾಕ್ಕೊಂಡಿದ್ಲು, ಅದು ಯಾಕೋ ಇವತ್ತು ಬೇಡ ನಾಳೆಗೆ ಹಾಕ್ಕೊಂಡುವಂತೆ, ನಾಳೆ ಹಬ್ಬ ಜೋರು ಅಮ್ಮನೂರಲ್ಲಿ ಅಂತ ಹೇಳಿದೆ. ಹಾಗಾಗಿ ಮತ್ತೆ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಂದಿದ್ದಾಯಿತು. ಅಲ್ಲಿಂದ ಪೂಜೆ ಎಲ್ಲ ಮುಗಿಸ್ಕೊಂಡು ತಿಂಡಿ ಮುಗಿಸ್ಕೊಂಡು ಎಲ್ಲರೂ ಕೂಡ ಈಗ ಅಮ್ಮನೂರಿಗೆ ಹಬ್ಬಕ್ಕೆ ಹೊರಟಿದ್ವಿ. ನೆಕ್ಸ್ಟ್ ವ್ಲಾಗ್ ಅಮ್ಮನೂರಿಂದ ವ್ಲಾಗ್ ಬರುತ್ತೆ. ಹಾಗೆ ನಮ್ಮೂರಿಂದ ಸ್ವಲ್ಪ ದೂರದಲ್ಲಿ ಕೆರೆ ಕೋಡಿ ಬಿದ್ದಿದೆ, ಅಂದರೆ ನೀರು ತುಂಬಿ ಈ ಥರ ಹರಿತಾ ಇದೆ. ನಾನೇ ಲೇಟಾಗಿದೆ ಅಮ್ಮನೂರಿಗೆ ಹೋಗಬೇಕು, ಅಲ್ಲಿ ಹಬ್ಬ ಮಾಡಬೇಕು ಅಂತ. ಆದರೆ ನನ್ನ ಮಕ್ಕಳು ಈ ನೀರಿಂದು ಬಿಟ್ಟು ಬರ್ತಾನೆ ಇರಲಿಲ್ಲ. ಒಂದು ಗಂಟೆ ಮೇಲಲ್ಲೇ ಆಟ ಆಡಿದ್ದಾರೆ ಅಂತ ಹೇಳ್ಬೋದು. ನನಗೂ ವೆಯ್ಟ್ ಮಾಡಿ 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 ಸಾಕಾಗೋಯ್ತು. ಕೊನೆಗಂತೂ ಬೇಜಾರಾಗಿ ನಾನು ಒಂದು ಸ್ವಲ್ಪ ಹೊತ್ತು ಅದು ನೀರಲ್ಲೆಲ್ಲ ಆಟ ಆಡಿ ಬಂದೆ. ನೋಡ್ಬೋದು ಎಷ್ಟು ನೀರು ತುಂಬಿದೆ ಅಂತ, ನೋಡೋದಕ್ಕಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆದರೆ ಸೇಫ್ಟಿನೂ ಕೂಡ ಅಷ್ಟೇ ಮುಖ್ಯ. ಸಣ್ಣ ಸಣ್ಣ ಮಕ್ಕಳನ್ನೆಲ್ಲ ಅಲ್ಲಲ್ಲೇ ಬಿಟ್ಟಿರ್ತಾರೆ. ದಯಮಾಡಿ ಆ ಥರ ಮಾಡಬೇಡಿ, ಕೇರ್ ಮಾಡಿ. ಸ್ವಲ್ಪ ಮಿಸ್ ಆದ್ರೂ ಜೀವಕ್ಕೇ ಅಪಾಯ. ಎಲ್ಲರೂ ನೋಡ್ಬೋದು ಎಷ್ಟು ಚೆನ್ನಾಗೆಲ್ಲ ಆಟ ಆಡ್ತಾ ಇದ್ದಾರೆ ಅಂತ. ಆ ಲಡ್ಡುಗಂತೂ ಸಿಕ್ಕಾಪಟ್ಟೆ ಖುಷಿ. ನನಗೇನೆ ನೀರು ಕಂಡ್ರೆ ಭಯ ಆಗುತ್ತೆ, ಆದರೆ ಲಡ್ಡುಗೆ ಸ್ವಲ್ಪನೂ ಕೂಡ ಭಯ ಇಲ್ಲ. ಇವತ್ತಿನ ವ್ಲಾಗ್ ಈ ರೀತಿಯಾಗಿತ್ತು. ಇವತ್ತಿನ ಪುಟಾಣಿ ವ್ಲಾಗನ್ನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಹೇಗನ್ನಿಸ್ತು ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನೆಕ್ಸ್ಟ್ ವ್ಲಾಗ್ ಅಮ್ಮನ ಮನೇಲಿ ದೀಪಾವಳಿ ಹಬ್ಬ ಹೇಗಿದೆ ಅಂತ ಬರುತ್ತೆ. Thank you.